ನನ್ನ ಕಂಪ್ನಿ ಆಡಿಟ್ ಮಾಡೋರು ದಾವಣಗೆರೆಯಿಂದ ಬಂದಿದ್ರು, ನಮ್ಮ ಮನೆಗೆ ಬಂದಿದ್ರು. ಹಂಗೆ ಕಷ್ಟ ಸುಖ ಮಾತಾಡ್ಕೊಂತ, ಸರ್ ನಮ್ಮ ಬಾಮೈದನ್ ಕರ್ಕೊಂಬಂದಿದ್ದೀನಿ, ಅವ್ರ ಮದುವೆ ಆಗ್ತಾ ಇಲ್ಲ ಅಂದ್ರು. ಡೇಟ್ ಆಫ್ ಬರ್ತ್ ನೋಡಿದೆ, ನಂಬರ್ 1 ಕೊಟ್ಟೆ. 1-2 ವಾರಕ್ಕೆ ಫೋನ್ ಮಾಡಿದ್ರು, ಮದುವೆ ಫಿಕ್ಸ್ ಆಯ್ತು ಸರ್ ಅಂತ. ಯಾಕೆ ಅಂತಂದ್ರೆ ನಂಬರ್ 1 ವರ್ಕ್ ಆಗುತ್ತೆ ಎಲ್ಲ ಕಡೆ ಅಂತಲ್ಲ, ಬೇರೆ ಬೇರೆ ಸಿಚುವೇಶನ್. ಇವಾಗ ನಿಮ್ಗೆ ಪ್ರಪೋಸಲ್ಸೇ ಬರ್ತಾ ಇಲ್ಲ ಅಂದ್ರೆ ಒಂದು ನಂಬರ್ ಕೊಡ್ತೀವಿ. ಇನ್ನೊಂದು, ನೀವು ಹುಡುಗಿನ ನೋಡಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇನ್ನೊಂದು ನಂಬರ್ ಕೊಡ್ತೀವಿ. ಹುಡುಗಿನ ನೋಡ್ತಾ ಇದೀನಿ, ಪ್ರಪೋಸಲ್ ಬರ್ತಾ ಇದಾವ, ರಿಜೆಕ್ಟ್ ಆಗ್ತದವ ಅಂದ್ರೆ ನಂಬರ್ 1 ಕೊಡ್ತೀವಿ. ಎಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ರೆ ಎಲ್ಲ ಮಾಡ್ತಾ ಇದಾರೆ, ಬಟ್ ಮದುವೆ ಡೇಟ್ ಫಿಕ್ಸ್ ಆಗ್ತಿಲ್ಲ ಅಂದ್ರೆ ಅದಕ್ಕೊಂದು ನಂಬರ್ ಕೊಡ್ತೀವಿ. ಮದುವೆ ಆಗಿದ್ದೀನಿ, ಎಲ್ಲ ಆಗಿದ್ದೀನಿ, ಏಂತಿ ನಮ್ಮ ಮನೆಗೆ ಬರ್ತಾ ಇಲ್ಲ ಅಂತಂದ್ರೆ ಅದಕ್ಕೊಂದು ನಂಬರ್ ಕೊಡ್ತೀವಿ. ಯಾಕೆ ಬೇರೆ ಬೇರೆ ನಂಬರ್ಸ್ ಬೇಕಾಗತ್ತೆ ಅಂತಂದ್ರೆ, ಕಂಪ್ಲೀಟ್ ಹುಡುಗಿನ ನೋಡೋದ್ರಿಂದ ಮನೆ ಶಾಸ್ತ್ರ ಮನೆ ತುಂಬಿಸ್ಕೊಂಡು ಹೋದ್ರಾಗ ನಿಮ್ ಪ್ರಕಾರ ಒಂದ್ ಕಾರ್ಯ ಅದು ಮದುವೆ. ಬಟ್ ನನ್ ಪ್ರಕಾರ ಬೇರೆ ಬೇರೆ ಎನರ್ಜಿ ಬೇಕು.